ಏನಪ್ಪ ಸಿಕ್ಕಾಪಟ್ಟೆ ಪಿಕ್ಚರ್ ನೋಡ್ತೀಯಾ ನೀನು, ನೀನೇ ಬುದ್ಧಿವಂತ ಅನ್ಕೊಂಬಿಟ್ಟಿದ್ಯಾ? ಅವರು ಅಭಿಮಾನಿ ದೇವರು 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 ಅಂತೀರ, ದೇವ್ರುಗಳೇ ಮಣ್ಣು ಮಾಡ್ಬಿಟ್ರು ಅವ್ರಿಗೆ. Lights on, sound, action sir. ಅವರು ಅಪ್ಪು ಅವ್ರು ಹೆಂಗೇನು ಅಂತ ಮಗು ಇದ್ದಂಗೆ sir. Appu first picture villain ನಾನೇ. ಅಪ್ಪು, ಆಕಾಶ್, ವಂಶಿ, ಅಭಿ ಅವೆಲ್ಲ ಅವರೆಲ್ಲ ಪ್ರೀತಿಯಿಂದ ಅಣ್ಣ ಅಣ್ಣ ಅಂತ ಮಾತಾಡೋರು ಸರ್. ನಾವೇನೇ ಮಾಡಿದ್ರು ಓಕೆ, ಒಂಥರ ಪ್ರೀತಿ ಅವ್ರದ್ದು. ವಜ್ರೇಶ್ವರಿ ಕಮೆಂಟ್ಸು ನಮಗೆ ಅನ್ನ ಹಾಕಿದ್ದು ಕಂಪ್ನಿ ಸರ್. ನಾವು ಲೈಫಲ್ಲಿ ಮರೆಯಲ್ಲ ನೋಡಿ. ಅಣ್ಣಾರ್ಥ ಪಾತ್ರ ಮಾಡಿದ್ದೀವಿ, ಶಿವರಾಜ್ ಕುಮಾರ್ದ ಪಾತ್ರ ಮಾಡಿದ್ದೀವಿ, ರಾಘುತ ಪಾತ್ರ ಮಾಡಿದ್ದೀವಿ, ಅಪ್ಪು ತಾನು ಮಾಡಿದ್ದೀವಿ, ಎರಡು ತಲೆ ಪಾತ್ರ ಮಾಡಿದ್ದೀವಿ ಸರ್. ಬಟ್ ಆ ವಜ್ರೇಶ್ವರಿ ಕಂಪ್ನಿ ತಿಂದಿದ್ದನ್ನ ನಾವು ಲೈಫಲ್ಲಿ ಮರೆಯೋಕ್ಕಾಗಲ್ಲ ಸರ್. ರಾಜ್ಕುಮಾರ್ ಅವರು ರಾಜ್ಕುಮಾರ್ ಸರ್. ಸರ್ ಒಂದು ಮುನ್ನೂರು ಪಿಕ್ಚರ್ ಮೇಲೆ ಮಾಡಿದ್ದೀನಿ ಸರ್. ಇಂಥವ್ರ ಜೊತೆ ಮಾಡಿಲ್ಲ ಅಂತ ಕೇಳಿ, ಎಲ್ಲ ಜೊತೆಗೂ ಮಾಡಿದ್ದೀನಿ. ಅಂಬರೀಷ್ ಅವ್ರ ಜೊತೆಗೆ ಮಾಡಿದ್ದೀನಿ, ವಿಷ್ಣು ಅವ್ರ ಜೊತೆಗೆ ಮಾಡಿದ್ದೀನಿ, ಅನಂತ್ ನಾಗು, ಶಂಕರ್ ನಾಗು, ಪ್ರಭಾಕರ್ ಅವರು, ಎಲ್ ಶಿವರಾಜ್ ಕುಮಾರು, ಪುನೀತ್ ರಾಜ್ಕುಮಾರು, ಆಮೇಲೆ ರಾಘವೇಂದ್ರ ರಾಜ್ಕುಮಾರು, ಉಪೇಂದ್ರ ಅವರು, ಸುಮಾರು ಎಲ್ಲ ಜೊತೆಗೂ ಮಾಡಿದ್ದೀನಿ ಸರ್. ಯಾರ ಜೊತೆ ಮಾಡಿಲ್ಲ ಅಂತ ಕೇಳಿ ಹೇಳ್ತೀನಿ ಬೇಕಾದ್ರೆ ಸರ್. ಯಾಕೆ ಸರ್? ಮೂರು ಜನ್ಮ, ಜಗ್ಗು, ಗುಂಡಾಗುರು, ಆಮೇಲೆ ವಿಷ್ಣುವರ್ಧನ್ ಅವ್ರ ಸರ್ದು ವಿಶ್ವಸೇನೆ, ಕೃಷ್ಣಾನಿ ಕುಣಿದಾಗ ಅದು ನಾಲ್ಕೈದು ಪಿಕ್ಚರ್ ಮಾಡಿದ್ದೀನಿ ಸರ್. ಶಂಕರ್ ನಾಗ್ ಅವ್ರದ್ದು ಮಾಡಿದ್ದೀನಿ, ಅನಂತ್ ನಾಗ್ ಅವ್ರದ್ದು ಮಾಡಿದ್ದೀನಿ ಸರ್. ಶಂಕರ್ ನಾಗ್ ಅವ್ರದ್ದು ವಜ್ರಮುಷ್ಟಿ ಅದೋಗೂ ಮಾಡಿದ್ದೀನಿ ಸರ್. ಆಮೇಲೆ ನಮ್ದು ಏನಪ್ಪ ಅಂದರೆ ಅವಾಗ ಐದು ಜನ ವಿಲನ್ಗಳಿದ್ರು. ತೂಗುದೀಪ ಶ್ರೀನಿವಾಸ್ ಅವರು, ಧೀರೇಂದ್ರ ಗೋಪಾಲ್, ಮುಖ್ಯಮಂತ್ರಿ ಚಂದ್ರು, ಪ್ರಭಾಕರ್ ಅವರು, ಅವ್ರ ಜೊತೆಗೆಲ್ಲ ಮಾಡಿದ್ದೀನಿ ಸರ್ ನಾನು. ಶೇಖರು, ವಿಜಯಾರೆಡ್ಡಿ, ಭಾರ್ಗವ್ ಅವರು, ಸುಮಾರು ಪಿಕ್ಚರ್ಸ್, ಉಪೇಂದ್ರ ಅವರು, ಸುಮಾರು ಪಿಕ್ಚರ್ ಡೈರೆಕ್ಟರ್ ಜೊತೆ ಮಾಡಿದ್ದೀನಿ ಸರ್. ನಾಗಾಭರಣ, ಸುಮಾರು ಜೊತೆ ಸುಮಾರು ಡೈರೆಕ್ಟರ್ಗಳ ಜೊತೆ ಮಾಡಿದ್ದೀನಿ ಸರ್. ಅವ್ರ ಹೆಸರು ಮರ್ತಿರ್ಬೋದು, ದಯವಿಟ್ಟು ಬೈಕಬೇಡಿ ಡೈರೆಕ್ಟರ್ ಸರ್, ನಿಮ್ಮ ಹೆಸರುಗಳು ಮರ್ತಿರ್ಬೋದು. ಸುಮಾರು ಜೊತೆ ಡೈರೆಕ್ಟರ್ ಜೊತೆ ಮಾಡಿದ್ದೀನಿ ಸರ್. ಅದ್ರಲ್ಲಿ ಒಂದು ಕೊರತೆ ಇದೆ ಸರ್. ನನ್ನ ಕೈಯಲ್ಲಿ ಒಳ್ಳೊಳ್ಳೆ ಖತರ್ನಾಕ್ ಕ್ಯಾರೆಕ್ಟರ್, ಈ ತಮಿಳು ಈ ತೆಲುಗು ಡೈರೆಕ್ಟ್ರುಗಳು ಮಾಡ್ತಾರಲ್ಲ ಆ ಟೈಪ್ ಕ್ಯಾರೆಕ್ಟ್ರು ಉಪೇಂದ್ರ ಅವರೊಬ್ಬರೇ ಮಾಡ್ತಿದ್ರು. ಬೇರೆ ಡೈರೆಕ್ಟ್ರುಗಳು ನನ್ನ ಗಮನಕ್ಕೆ ತೊಗೊಂಡಿಲ್ಲ. ಬೇರೆ ಡೈರೆಕ್ಟ್ರುಗಳು ಖತರ್ನಾಕ್ ಕ್ಯಾರೆಕ್ಟರ್ ಮಾಡಿಸ್ಬೇಕು ಅಂತ ನನಗೆ ತುಂಬ ಆಸೆ ಸರ್. ಇವತ್ತಿಗೂ ಪಾತ್ರಗಳು ಮಾಡಬೇಕು ಅಂತ ನನಗೆ ಆಸೆ ಇದೆ. ಇನ್ನೂ ತೃಪ್ತಿ ಆಗಿಲ್ಲ ಸರ್, ಇನ್ನೂ ತೃಪ್ತಿ ಆಗಿಲ್ಲ. ಇವತ್ತೆಲ್ಲ ನಾಳೆ ಮಾಡ್ತೀನಿ ಅಂತ ನನಗೆ ನಂಬಿಕೆ ಇದೆ ಸರ್. ಕಾಮಿಡಿಗಿಂತ ನನಗೆ ವಿಲನ್ ಖತರ್ನಾಕ್ ಕ್ಯಾರೆಕ್ಟ್ರು, ಈ ಆಡಿಯನ್ಸು ಥಿಯೇಟರ್ ಕುಂತಿರೋರು ಪಿಕ್ಚರ್ ಬಿಟ್ಟ ಮೇಲೆ ನಾನು ರೋಡಾಗೆಲ್ಲ ಹೋಗ್ತೀವಿ ಬೈಕೊಂಡು ಹೋಗ್ಬೇಕು, ಆ ಟೈಪ್ ಕ್ಯಾರೆಕ್ಟರ್ ಮಾಡಬೇಕು ಅಂತ ಹೋದೆ. ಯಾಕೆಂದರೆ ಈ ವಜ್ರಮುನಿಯವರು ಹೇಳ್ತಿದ್ರಲ್ಲ ಆ ಟೈಪ್ ಕ್ಯಾರೆಕ್ಟರ್ ಮಾಡಬೇಕು ಅಂತ ಆ ನನಗೆ ತುಂಬ ಆಸೆ ಇದೆ ಸರ್. ಆ ತುಂಬ ಆ ಥರ ಕ್ಯಾರೆಕ್ಟರ್ನ ಸಿಕ್ಕಿದ್ರೆ ಆ ಸೂಪರಾಗಿ ಮಾಡ್ತೀನಿ. ಬಟ್ ಯಾರು ಕರೆದು ಕೊಡ್ತಿಲ್ಲ ನನಗೆ ಅದೊಂದೇ. ಆಮೇಲೆ ಕಲಾವಿದರಿಗೆ ಕನ್ನಡದಲ್ಲಿ ಸ್ವಲ್ಪ ಬೆಲೆ ಕೊಟ್ಟು ಮಾತಾಡೋಣ ಸರ್. ಸಂಭಾವನೆ ಬಗ್ಗೆ ಕೇಳ್ತಾರೆ, ಅವನು ಇದು ಬೇಡ ಇವನು ಬೇಡ ಅಂತಾರೆ. ಕರೆದಿ ಹಳೆ ಕಲಾವಿದರಿಗೆ, ನಾನೇ ಅಲ್ಲ ಬೇರೆ ಹಳೆ ಕಲಾವಿದರಿಗೆ ಕರೆದಿ ಪಾತ್ರಗಳು ಕೊಡಿ ಸ್ವಾಮಿ. ಡೈರೆಕ್ಟ್ರುಗಳೇ ನಮಸ್ಕಾರ ಸರ್. ಈಗಿನ ಡೈರೆಕ್ಟ್ರುಗಳು ಕರೀತಾನೆ ಇಲ್ಲ ಸರ್ ನಮ್ಮನ್ನು, ಕರೆದು ಪಾತ್ರಗಳು ಕೊಡ್ತಿಲ್ಲ. ಅದ್ರಾಗೂ ನಮ್ಮ ಕೆ ಡಿ ಪಿಕ್ಚರ್ ಒಂದೊಳ್ಳೆ ಕ್ಯಾರೆಕ್ಟರ್ ಮಾಡ್ತಿದ್ದಾರೆ ಸರ್ ನಮ್ಮ ಪ್ರೇಮ್ ಸರ್. ಆ ಮೊನ್ನೆ ಡಬ್ಬಿಂಗಲ್ಲಿ ನೋಡಿದೆ, ನನಗೆ ಭಯ ಆಗ್ಬಿಡ್ತು ಸರ್. ಆ ಏನು ಕ್ಯಾಮ್ರಾ ವರ್ಕು ಏನು ಮಾಡಿದ್ದಾರೆ ನೋಡೋಕ್ಕೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್. ಅವರೇ ಕರೆದು ಫಿಫ್ಟೀನ್ ಡೇಸ್ ಕೆಲಸ ಕೊಟ್ಟರು ಸರ್. ಪ್ರೇಮ್ ಸರ್ ಅವ್ರಿಗೆ ನಮಸ್ಕಾರ ಸರ್, ನಾನು ಕರೆದು ಕೆಲಸ ಕೊಟ್ಟಿದ್ದೀರಾ, ಫಸ್ಟ್ ಪಿಕ್ಚರ್ ಮಾಡಿದ್ದೀನಿ ಸರ್. ಹಿಂಗೆ ಕಂಟಿನ್ಯೂ ಮಾಡಿಸಿ ಸಮಯ ನನಗೆ ನಿಮ್ಮ ನಿಮ್ಮ ಪಿಕ್ಚರಲ್ಲಿ ನಾನು ಹಿಂಗೆ ಕಂಟಿನ್ಯೂ ಆಗಿ ಪಾತ್ರಗಳು ಮಾಡ್ಕೊಂಡು ಹೋಗ್ಬೇಕು ಸರ್. ನಮಸ್ತೆ ಸರ್. ಸದ್ಯಕ್ಕೆ ಹೇಳ್ಬೇಕಾದ್ರೆ ತುಮಕೂರಲ್ಲಿ ನಾನು ಗಾಡಿಯಲ್ಲಿ ಹೋಗ್ತಿರ್ಬೇಕಾದ್ರೆ ಹುಡುಗನೇ ಇರ್ಬೋದು, ಕಾಲೇಜ್ ಹುಡುಗರು ಇರ್ಬೋದು, ಹುಡುಗರು ಇರ್ಬೋದು, ಹುಡುಗಿದಿರು ಇರ್ಬೋದು, ನಾನು ಮಕ ನೋಡಿ ಅಂತ ರಿಯಾಕ್ಷನ್ ಕೊಡ್ತಾರೆ. ನೋಡಿ ಇವನೇ ಕಡೆ ಪಿಕ್ಚರ್ ಮಾಡೋದು, ಇವನೇ ಕಡೆ ಪಿಕ್ಚರ್ ಮಾಡೋದು, ಇವನೇ ಕಣೆ ಇವನೇ ಕಣೆ ಅಂತ. ಆ ಹುಡುಗರು ಬಂದು ಸರ್ ನಮಸ್ತೆ ಸರ್ ಒಂದು ಸೆಲ್ಫಿ ಸರ್ ಅಂತ ಬರ್ತಾರೆ. ಬೇರೆ ಊರಿಗೆ ಹೋದ್ರೆ ಬರೀ ಅಂತ ಸರ್, ಸರ್ ಏನು ಸರ್ ನೀವು ಫಿಲಮ್ ಆರ್ಟಿಸ್ಟು ನಡ್ಕೊಂಡು ಹೋಗ್ತಿದ್ದೀರಾ, ಬರೀ ಸರ್ ಬಿಡ್ತೀನಿ ಅಂತಾರೆ. ಅವರು ರೋಡಲ್ಲಿ ನಿಂತ್ಕೊಂಡು ಸೆಲ್ಫಿಗಳು ತಕ್ಕಂತ ಸರ್. ಸರ್ ಜನ್ರೇಷನ್ ಶಾರ್ಪ್ ಇದೆ ಸರ್, ಅವ್ರಿಗೆ ಗೊತ್ತು ಇದೆಲ್ಲ ಸಿನಿಮಾದಲ್ಲಿ ಮಾಡೋದೆಲ್ಲ ಕಾಲ್ಪನಿಕ ಅಂತ. ಒಂದು ಕಾಲದಲ್ಲಿ ವಜ್ರಮುನಿ ಅವ್ರು ಮಾಡಿದ್ರೆ ಹೆಂಗಸ್ರುಗಳು ಎದುರು, ಆವಾಗ ತಿಳುವಳಿಕೆ ಕಮ್ಮಿ ಇತ್ತು ಅಷ್ಟೇ. ಆ ಜನ್ರೇಷನ್ ಬೇರೆ, ಈ ಜನ್ರೇಷನ್ ಬೇರೆ. ಈಗ ಫಾಸ್ಟ್ ಇದೆ ಜನ್ರೇಷನ್. ಆ ಹುಡುಗಿದ್ರು ಅಷ್ಟೇ, ರೋಡ ಬಂದು ಅವರು ಸರ್ ಒಂದು ಸೆಲ್ಫಿ ಕೊಡಿತ್ತಂದು ಆ ನಾಲ್ಕೈದು ಜನ ಹುಡುಗಿದ್ರು ಸೆಂಟ್ರಲ್ ನಿಂತ್ಕೊಂಡು ಒಂದು ಸೆಲ್ಫಿ ತಕ್ಕಂತಾರೆ. ಅದು ನನ್ನ ಭಗವಂತ ಕೊಟ್ಟಿದ್ದ ಆಸ್ತಿ ಸರ್, ಅದು ಕಲಾವಿದ್ರದ್ದು ಅಸೆಟ್ ಅದು ಅಲ್ವಾ ಸರ್? ಈಗಿನ ಕಾಲದ ಜನ್ರೇಷನ್ ಹುಡುಗಿದ್ರು ಲೈಕ್ ಮಾಡೋದು ವಿಲನ್ಗಳನ್ನ. ವಿಲನ್ಗಳ್ತ ಬಂದು ಮಾತಾಡ್ತಾರೆ, ಸರ್ ನಂಬರ್ ಕೊಡ್ತೀರಾ ಸರ್ ಅಂತಾರೆ. ನಮಗೆ ಭಯ ಆಗುತ್ತೆ ಹುಡುಗಿದ್ರ ನಂಬರ್ ಕೇಳಿದ್ರೆ. ನಾವು ನಂಬರ್ ಕೊಟ್ಟು ಎಲ್ಲ ಗಾಚಾರ ಎಲ್ಲ ತಗೊಂಡು ಹಾಕೊಂಡಂತ. ಅಯ್ಯೋ, ಈಗಿನ ಜನ್ರೇಷನಲ್ಲಿ ಹುಡುಗಿದ್ರು ಲೈಕ್ ಮಾಡೋದು ವಿಲನ್, ಹೀರೋಗೆ ಅಷ್ಟು ಲೈಕಿಂಗ್ ಇಲ್ಲ ಸರ್. ನಮ್ಮಲ್ಲಿ ಏನಪ್ಪ ಕೊರತೆ ಅಂದರೆ, ತಮಿಳ್ ಪಿಕ್ಚರ್ ಡೈರೆಕ್ಟರ್ಗಳು ನೋಡಿ, ತೆಲುಗು ಪಿಕ್ಚರ್ ಡೈರೆಕ್ಟರ್ಗಳು ನೋಡಿ, ಹಿಂದಿ ಪಿಕ್ಚರ್ ಡೈರೆಕ್ಟರ್ಗಳು ನೋಡಿ, ಸಣ್ಣ ಕ್ಯಾರೆಕ್ಟರ್ಗೂ ಕ್ರಿಯೇಟ್ ಮಾಡ್ತಾರೆ. ಕ್ರಿಯೇಟ್ ಮಾಡಿ ಅವ್ನ ಕೈಲಿ ಪಾತ್ರಗಳು ಮಾಡ್ತಾರೆ, ಆ ಕ್ಯಾರೆಕ್ಟ್ರ್ ರಿಜಿಸ್ಟರ್ ಆಗುತ್ತೆ. ಆ ಥರ ಯಾಕೆ ನಮ್ಮ ಕನ್ನಡದಲ್ಲಿ ಡೈರೆಕ್ಟರ್ಗಳು ಮಾಡ್ಸಲ್ಲ? ಒಂದು ಕಾಲದಲ್ಲಿ ಸೋಮಶೇಖರ್ ರೆಡ್ಡಿಯವರು, ವಿಜಯ ರೆಡ್ಡಿಯವರು, ಶಿವಯ್ಯನವರು, ದೊರೆ ಭಗವಾನ್ ಅವರೆಲ್ಲ ಮಾಡ್ಸೋರು. ಈಗ ಯಾರು ಡೈರೆಕ್ಟರ್ಗಳು ಆ ಟೈಪ್ ಕ್ಯಾರೆಕ್ಟರ್ಗಳೇ ಮಾಡ್ಸಲ್ಲ. ದಯವಿಟ್ಟು ಹೇಳ್ತೀನಿ ಅಂತ ಬೇಜಾರು ಮಾಡ್ಕೊಬೇಡಿ ಸ್ವಾಮಿ, ನಿಮ್ಗೆ ನಾನು ಹೇಳಿದಷ್ಟೇ. ತಮಿಳ್ ಪಿಕ್ಚರ್ ನೋಡಿ, ತೆಲುಗು ಪಿಕ್ಚರ್ಗಳು ನೋಡಿ, ಸಣ್ಣ ಕ್ಯಾರೆಕ್ಟ್ರಿಗೂ ರಿಜಿಸ್ಟರ್ ಆಗೋ ಕ್ಯಾರೆಕ್ಟರ್ ಅದು, ಅವನು ಗುರುತಿಸ್ತಾರೆ. ಆಮೇಲೆ నేను ಉಸ್ತಾನಂತೇನು ಉದ್ದಂತವ ಅಂತ ತೆಲುಗು ಪಿಕ್ಚರಲ್ಲಿ ಪ್ರಕಾಶ್ ರೈ ಹೀರೋ ಕುಂತ್ಕೊಂಡು ಖಾರದನ್ನ ತಿಂತಿರ್ತಾರೆ. ಆ ಹಿಂದ್ಗಡೆಯಿಂದ ಬಂದು ಸುನೀಲ್ ಒಂದೇ ಒಂದು ಡೈಲಾಗ್ ಹೇಳ್ತಾನೆ, ಏಂ ಚೆಪ್ಪುತ್ರ ಅಂತ. ಪಂಚಿಂಗ್ ಡೈಲಾಗ್ ಅದು, ಚಿಕ್ಕ ಡೈಲಾಗ್ ಅದು. ಯು ಐಯಲ್ಲಿ ಈ ಮೋಹನ ಮಾಡೋ ಕ್ಯಾರೆಕ್ಟರ್ ಇಲ್ಲ ಅಂತ ಕಾಣುತ್ತೆ ಸರ್, ಅದಕ್ಕೆ ಡೈರೆಕ್ಟರ್ ಕರೆದಿಲ್ಲ ಸರ್. ಇಲ್ಲ ಅಂದ್ರೆ ಅವ್ರು ಖಂಡಿತವಾಗ್ಲೂ ಕರೆದಿರೋರು. ನಾನು ಮಾಡೋ ಕ್ಯಾರೆಕ್ಟರ್ ಇಲ್ಲ ಅಂತೇಳಿ ಬಿಟ್ಟಿದ್ದಾರೆ ಅಷ್ಟೇ. ಇಲ್ಲಾಂದ್ರೆ ಮೋಹನ ಕೈಲಿ ಪಾತ್ರ ಮಾಡಿಸ್ಬೇಕು ಅಂತ ಅವ್ರ ಮೈಂಡ್ ಸೆಟ್ಟಲ್ಲಿ ಬಂದ್ಬಿಡ್ತು ಅಂದರೆ ಕರೆದು ಮಾಡ್ಸೇ ಮಾಡ್ತಾರೆ. ಹಂಗೆ ಸರ್ ಸೂಪರ್ ಜಡ್ಜ್ ಕ್ಯಾರೆಕ್ಟರ್ ಮಾಡಿಸಿದ್ದವ್ರು ನನ್ನ ಕೈಲಿ. ರೇ ಮೋಹನ್ ಹಿಡಿತೀರಾ ಅಂತ ಕೇಳಿದ್ರು. ಸರ್ ಶೂಟಿಂಗ್ ಹೇಳಿದ್ರು ಸರ್, ಒಂದಿನ ಬೇಕಾದ್ರೆ ಕಂಟಿನ್ಯೂ ಸ್ಟುಡಿಯೋ ಬಾ ಅಂತ ಹೇಳಿದ್ರು. ಹೋದೆ, ಒಂದು ಮಧ್ಯಾಹ್ನ ಹೋದೆ, ಎಲ್ಲ ಪ್ಯಾಕಪ್ ಆಯಿತು, ಮುಗಿಸ್ಕೊಂಡೆಲ್ಲ ಬಂದು ಲೊಕೇಶನ್ ಶಿಫ್ಟು.
ಆಗ್ತಿದ್ದಂಗೆ ನನ್ನ ದಾಡಿ ಇತ್ತಲ್ಲ ನೋಡಿದ್ರು, ದಾಡಿ ತಕ್ಷಣ ಏನು ಸರ್ ಅಂದೆ, ರೀ ಈ ಪಿಕ್ಚರ್ ಜರ್ದ್ರೆ ನೀವು ಸರ್, ನಾನು ಜರ್ದ್ರೆ ರೀ ನೀವು ಜಡ್ಜು ಮಾಡ್ತೀರ ಹೋಗಿ ಅಂದರು. ಹೋದರೆ ದಾಡಿ ತೆಗೆಸ್ಕೊಂಬಂದೆ, ಕೋಟ್ ಹಾಕೊಂಡೆ ಕುಂತ್ಕೊಂಡೆ ಸರ್.
ಏನಪ್ಪ ತುಂಬಾ ಜಾಸ್ತಿ ಮಾತಾಡ್ತೀಯ, ಸಿಕ್ಕಾಪಟ್ಟೆ ಪಿಕ್ಚರ್ ನೋಡ್ತೀಯ ಅಂತ ಕಾಣುತ್ತೆ, ಅದಕ್ಕೆ ಚೆನ್ನಾಗಿ ಡೈಲಾಗ್ ಹೊಡಿತೀಯ.
ಅದೇ ನೀನು ನಿನ್ನೆ ಬುದ್ಧಿವಂತ ಅನ್ಕೊಂಬಿಟ್ಟಿದ್ಯಾ? ಸಾಂಬಶಿವರಾವ್ ಉರುಪ್ ಮೇಷ್ಟ್ರು ಅರಿಯಾಸ್ ತಾತ, ಈತನಿಗೆ ಸಾವಿರದ ಮುನ್ನೂರೈವತ್ತು ರೂಪಾಯಿ ದಂಡ ವಿಧಿಸಲಾಗಿದೆ. ಇದೇ ಸೂಪರ್ ಪಿಕ್ಚರ್ದು ಜಡ್ಜಿಂದು ಕ್ಯಾರೆಕ್ಟರ್. ನಾನು ಈ ಶಾರ್ಟ್ ಓಕೆ ಆಯ್ತು ಅಂತ ಬಿಡೋಕ್ಕಿಲ್ಲ, ತಿರ್ಗಾ ಒಂದು ವೈಟ್ ತಕ್ಕೊಂಬಿಡೋಣ ಅಂತ ಹಿಂಗೆ ಹೋಗ್ತಾರೆ. ಇನ್ನೊಂದು ಇದು ಅವನ ಆರ್ಟಿಸ್ಟ್ ನೆಗೆಟಿವ್ ಕ್ಯಾಮ್ರಾ ಕ್ಯಾಮ್ರಾನೇ ಸರ್.
ಹಾಂ
ನೀವೇನು ಹೇಳಿ ನೆಗೆಟಿವ್ ಕ್ಯಾಮ್ರಾ ಕ್ಯಾಮ್ರಾ ಗುಂಗ್ ಅಂತ ಮಿಷಿನ್ ಓಡ್ತೈತಲ್ಲ, ಅದು ಫೀಲಿಂಗ್ ಬರಬೇಕದು ಕ್ಯಾಮ್ರಾದು.
ಕರೆಕ್ಟ್.
ಇದಕ್ಕೆ ಓಡೋಕೆ ಇಲ್ವಲ್ಲ. ಅವಾಗ ಏನು ಅಂದರೆ director lights lights on sound so okay sir ಅಂದರೆ ಆ್ಯಕ್ಷನ್ ಅನ್ನೋದು.
ಹಾಂ
ಆ್ಯಕ್ಷನ್ಗೆ ಟಕ್ಕಂತ ಡೈಲಾಗ್ ಬಂದು ಬಿಡ್ತು. ಅವ್ರು ಕಟ್ಟಿಡೋದಕ್ಕ ನಾವು ಹಂಗೆ ಮಾತಾಡ್ತೀವೋ, ಹಂಗೆ ಲುಕ್ಕಲ್ಲಿವೋ, ಹಂಗೆ ಕೂಗ ಕಟ್ ಅಂದಾಗ ಈಗ ಏನೋ ಮಾಡ್ತೀವಿ ಏನೋ ಮಾಡ್ತೀವಿ ಬಿಡು, ತಿಕ್ ಕಟ್ಟಿ ಬಿಡು ವೈಟ್ ತಕ್ಕೊಂಬಿಡೋಣ ಅಂತಾರೆ. ತಿರ್ಗಿ ಅಲ್ಲೂ ಪೂರ್ತಿ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಅದು ಒಂದ್ಸರಿ ಐರನ್ ಮಾಡಿರೋ ಕರ್ಚೀಫು, ಐರನ್ ಮಾಡಿರೋ ಕರ್ಚೀಫ್ ಆದರೆ ಟವಲ್ ಆಯಿತು, ಓಪನ್ ಮಾಡಿಬಿಟ್ರೆ ತಿರ್ಗಿ ಕರೆಕ್ಟಾಗಿ ಹಂಗೆ ಮರ್ಚ್ಬಿಡಿ, ನಿಮ್ಮ ಅಪ್ರಾಣಗೂ ಆಗಲ್ಲ.
ಹ್ಞೂ ಆಗಲ್ಲ.
ಫಸ್ಟ್ ಟೇಕ್ is okay. ನೀವು ಕರೆಕ್ಟಾಗಿ ನಾನು ಹೇಳಿದ್ದು ಅಬ್ಸರ್ವ್ ಮಾಡಿ ಸರ್. ಇದಾಯಿತು ಸ್ಲಾಗು ಪ್ಯಾಂಟೇ ಆಯಿತು. ಒಂದು ಸರಿ ಪ್ಯಾಂಟ್ ಐರನ್ ಮಾಡಿ ಇಕ್ಕಿತ್ತಾರಲ್ಲ, ಓಪನ್ ಮಾಡಿ ತಿರ್ಗಿ ಕರೆಕ್ಟಾಗಿ ಕುಂತಿ ಕುಂತ್ಕೊಳಕ್ಕಿಲ್ಲ ಅದು.
ಹ್ಞೂ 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 ಹ್ಞೂ
ಕರ್ಚೀಫು ಅಷ್ಟೇ. ಇದು ನಾನು ಎಕ್ಸ್ಪೀರಿಯನ್ಸ್ ಮಾಡಿಬಿಟ್ಟಿದ್ದೀನಿ. ದೊಡ್ಡ ಕರ್ಚೀಫ್ ಆಗಲಿ ಚಿಕ್ಕ ಕರ್ಚೀಫ್ ಆಗಲಿ, ಐರನ್ ಮಾಡಿದ ಕರ್ಚೀಫು ಫೋಲ್ಡ್ ಮಾಡಿ ಐರನ್ ಮಾಡಿ ಅನ್ನೋದು ಓಪನ್ ಮಾಡಿ ತಿರ್ಗಿ ಅದೇ ರೀತಿಯಲ್ಲಿ ಮರ್ಚಿ ಬರೋಕ್ಕೆಲ್ಲ ಎಲ್ಲ ಒಬ್ಬ ಉಬ್ಬುತ್ತೋಗಿ ಬಂದೇ ಬರ್ತದೆ.
ಹ್ಞೂ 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 ಹ್ಞೂ
ಡಾಕ್ಟರ್ ರಾಜ್ಕುಮಾರ್, ಮುತ್ತುರಾಜ್ ಅವ್ರದ್ದೆಲ್ಲ ಸರ್ ಯಾವುದು ತೆಗ್ದಕ್ಕಂಗಿಲ್ಲ.
ಅವ್
ನಾವು ಬಂಗಾರ ಮನುಷ್ಯ, ಬಂಗಾರ ಪಂಜರ, ಅವೆಲ್ಲ ಏನು ಸರ್ ಪಿಕ್ಚರ್ಗಳ ಸರ್ ಅವು? ಏನು ಸರ್ ಆ ಆರ್ಟಿಸ್ಟ್ಗಳು ಒಬ್ಬರು ಇಲ್ವಲ್ಲ ಸರ್. ಪಂಡ್ರಿಬಾಯಮ್ಮ ಇಲ್ಲ, ಲೋಕೇಶ್ ಇಲ್ಲ, ರಾಜ್ಕುಮಾರ್ ಇಲ್ಲ, ಅಶ್ವಥ್ ಅವ್ರು ಇಲ್ಲ, ಎಂ ವಿ ರಾಜಮ್ಮ ಇಲ್ಲ, ಯಾವ ಕಲಾವಿದರುಗಳೇ ಇಲ್ಲ ಸರ್.
ಯಾರೂ ಇಲ್ಲ.
ತೂಗುದೀಪ ಶ್ರೀನಿವಾಸ್ ಇಲ್ಲ, ವಜ್ರಮುನಿಯವರು ಇಲ್ಲ. ಕೆಲವು ಪಿಕ್ಚರ್ಗಳು ನೋಡ್ತಿರ್ತೀವಲ್ಲ, ನೋಡ್ಬಿಟ್ರೆ ಅವ್ರಿಗೆ ಯಾರು ಇರೋಕ್ಕಿಲ್ಲ ಸರ್.
ಹ್ಞೂ
ಅದಕ್ಕೆ ಕಲಾವಿದರಿಗೆ ಸಾವಿಲ್ಲ ಅಂತ ಹೇಳೋದು. ನೀವು ಇನ್ನೂ ನೂರು ವರ್ಷ ಹೋದ್ರು ರಾಜ್ಕುಮಾರ್ ಹೆಸರು ಭೂಮಿ ಮೇಲೆ ಇದ್ದೇ ಇರುತ್ತೆ. ಯಾಕೆ ಇನ್ನೊಂದು ಮಾತು ಹೇಳ್ತೀನಿ ಅಂದರೆ, ತಿರುಪತಿ ತಿಮ್ಮಪ್ಪಂದು ಸುಪ್ರಭಾತ ಹೇಳಿದಾರಲ್ಲ ಎಮ್ಮ, ಎಮ್ ಎಸ್ ಸುಬ್ಬಲಕ್ಷ್ಮಿ, ಆ ಎಮ್ಮ ಇವತ್ತಿಲ್ಲ.
ಹ್ಞೂ ಹ್ಞೂ
ಆ ಎಮ್ಮನ ವಾಯ್ಸು ಸೂರ್ಯ ಚಂದ್ರ ಇರೋದಕ್ಕ ವಾಯ್ಸ್ ಇದ್ದೇ ಇರುತ್ತೆ. ಕೌಸಲ್ಯ ಸುಬ್ರಜಾತ ಹಂಗೆ ಹಂಗೆ ಭಗವಂತ ಅವರೆಲ್ಲ ದೇವಾಂತರ ಸಮುದ್ರ ಸರ್. ಭಗವಂತ ಹುಟ್ಟಿರ್ತಾನೆ ಕರ್ಕಂತಾನಷ್ಟೇ. ಏಳನೇ ಕ್ಲಾಸ ಮೂರು ಮೂರು ನಾನು ಏಳು ಓದಿದ್ದಿಲ್ಲ, ಮೂರನೇ ಕ್ಲಾಸ್ ಅಂತೆ.
ಹ್ಞೂ
ಆ ನಾಲ್ಗೆ ಬತ್ತಿ ಸಂಸ್ಕೃತ ವರ್ಡು ನಮ್ಮ ಕೈಲಿ ತಿರ್ಗಾಕಿಲ್ಲ ನಾಲ್ಗೆ. ಏ ಬೇಡ ಬೇಡಪ್ಪ ಪಿಕ್ಚರ್ ನಾನು ಮಾಡೋಕ್ಕಿಲ್ಲ ಅಂತೀನಿ.
ಹೌದು.
ನೋಡಿ ಸರ್, ಒಂದು ಮಾತು ಹೇಳ್ತೀನಿ, ಪ್ರಪಂಚದಲ್ಲಿ ಯಾವ ಮನುಷ್ಯಂಗೂ ಕಲ ಅಭಿ ಅಭಿಮಾನಿಗಳು ಮಣ್ಣು ಮಾಡಿಲ್ಲ ರಾಜ್ಕುಮಾರ್ ಒಬ್ಬರೇ. ಅವ್ರ ಮನೆಯವ್ರು ಮಣ್ಣಾಕಕ್ಕೆ ಬಿಟ್ಟಿಲ್ವಲ್ಲ ಸರ್, ಅಭಿಮಾನಿಗಳು ಮಣ್ಣು ಮಾಡಿಬಿಟ್ರಲ್ಲ ಸರ್. ಯಾರ ಪ್ರಪಂಚದಲ್ಲಿ ಯಾರು ಮಾಡಿದಾರ ಆ ಥರ? ಅಲ್ಲ, ನಾನು ಹೆಮ್ಮೆ ಅಂತ ಹೇಳ್ತೀನಿ. ಯಾಕೆಂದರೆ ಅವ್ರು ಶಿವರಾಜ್ ಕುಮಾರು ಎಲ್ಲ ಬರ್ಕೊಂತಾರೆ, ಬನ್ನಿ ಪಕ್ಕಕ್ಕೆ ಬನ್ನಿ ಪಕ್ಕಕ್ಕೆ ಬನ್ನಿ ಅಂತ ಮಣ್ಣೆ ಮಾಡಿಬಿಟ್ರು ಅಭಿಮಾನಿಗಳು. ಅವರು ಅಭಿಮಾನಿ ದೇವರು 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 ಅಂತೀರ, ಆ ದೇವ್ರುಗಳೇ ಮಣ್ಣು ಮಾಡ್ಬಿಟ್ರು ಅವ್ರಿಗೆ. ನಾನು ಎಲ್ಲೂ ನೋಡಿ, ನಾವು ಅದು ಸ್ಟುಡಿಯೋಲಿ ಇದೆ ಸರ್, ಕಂಟಿನ್ಯೂ ಸ್ಟುಡಿಯೋ. ನಾನು ಹೊನ್ನವಳ್ಳಿ ಕೃಷ್ಣ ಎಲ್ಲ ಇದ್ದು ಅಲ್ಲೇ ಇದ್ದೋ, ಸತ್ತಾಗ ಹೋಯ್ತು. ನಾನು ಎಲ್ಲಿದ್ದೋ, ನಾನು ಹೊನ್ನವಳ್ಳಿ ಕೃಷ್ಣ, ಆಮೇಲೆ ಚಿರಂಜೀವಿ ತಮ್ಮ ನಾಗಬಾಬು ಅವರೆಲ್ಲ ಜೊತೆಗಿದ್ದೋ ಸರ್. ಪೈ ಅಲ್ಲಿ ಸರ್, ಅಲ್ಲಿ ಬೆಂಕಿ, ಅಲ್ಲಿ ಫೈರಿಂಗ್ ನಡೀತಾ ಇದೆ, ಇಲ್ಲಿ ಕುಂತಿದ್ದೀವಿ. ಎಲ್ಲಿ ಕಂಠೀರವ ಸ್ಟು ಅದು ಕಂಠೀರವ ಸ್ಟುಡಿಯೋ ಅಲ್ಲಿ ಅಲ್ಲಿ ಬೆಂಕಿ ಸಹ ಹತ್ಕೊಂಡೈತೆ, ಅಲ್ಲಿ ಫೈರಿಂಗ್ ನಡೀತಾ ಇದೆ, ಕುಂತಿದ್ದೀವಿ. ಅಣ್ಣವ್ರ ಬಾಡಿಯಲ್ಲಿದೆ, ರಜನಿಕಾಂತ್ ಅವ್ರ ಊರಲ್ಲಿ ತಮಿಳ್ ಆರ್ಟಿಸ್ಟ್ ಎಲ್ಲ ಬಂದಿದ್ರು. ಹೊನ್ನವಳ್ಳಿ ಕೃಷ್ಣ ನಾವೆಲ್ಲ ಓದೋ ಏನು ನಾವು ಓದ್ ನಮ್ಮನ್ನೇ ಬಿಡ್ತಿಲ್ಲ. ಅದು ಏನೇ ಅಲ್ಲಿ ಅವತ್ತಿನ ದಿನ ನಾವು ಮರೆಯೋಕ್ಕಲ್ಲ ಸರ್. ಒಳ್ಳೆ ಪಾತ್ರಗಳು ಮಾಡಿದಾಗ ನಮ್ಮ ಕೈ ತುಂಬ ದುಡ್ಡು ಸಿಗುತ್ತಲ್ಲ, ಅದಕ್ಕಿಂತ ಸಂತೋಷ ಈ ಪಾತ್ರ ಮಾಡಿದ್ರೆ ನಮ್ಗೆ ಬರುತ್ತೆ. ದಯವಿಟ್ಟು ನನ್ನ ಗುರುತಿಸಿ ಸ್ವಾಮಿ. ಉಪೇಂದ್ರ ಅವ್ರ ವರ್ಕ್ ಮಾಡ್ಬೇಕಾದ್ರೆ ಫ್ರೀಯಾಗಿರುತ್ತೆ ಸರ್. ಆ ಫ್ರೀ ಬಿಟ್ಬಿಡ್ತಾರೆ. ಅವರೇನು ಗೆರೆ ಹಾಕ್ಬಿಟ್ಟು ಹಿಂಗೆ ಇರ್ಬೇಕು ಹಂಗೆ ಹಾಕ್ಬೇಕು ಅಂತ ಹೇಳಲ್ಲ, ಫ್ರೀ ಬಿಟ್ಬಿಡ್ತಾರೆ. ಏನು ಬೇಕಾದ್ರೂ ಮಾತಾಡ್ಬೋದು. ಏ ಮೋಹನ್ ನೀವು ಮಾಡ್ತೀರಿ ಮಾಡ್ತೀರಿ ಮಾಡಿದ್ರೆ ಏ ಸೂಪರ್ ಬಿಡ್ರಿ ಮೋಹನ್ ಅಂತ ಹೇಳ್ತಾರೆ ಅವರು. ಬಟ್ ಅವರು ಹೋಗೋ ಎಲ್ಲರಿಗೂ ಬೆಲೆ ಕೊಟ್ಟೆ ಮಾತಾಡ್ತಾರೆ. ಯಾಕೋ ಎಲ್ಲ ಪಿಕ್ಚರ್ಗಳು ಕರೆದು ನನಗೆ ಪಾತ್ರಗಳು ಕೊಡ್ತಿದ್ರು. ಈ ಪಿಕ್ಚರ್ಗೆ ಯಾಕೋ ಬುಲಾವು ಬಂದಿಲ್ಲ, ಕರೆದು ಇಲ್ಲ, ಮರ್ತೋಗ್ಬಿಟ್ರು ಏನೋ ಗೊತ್ತಿಲ್ಲ ಸರ್. ದಯವಿಟ್ಟು ನೆಕ್ಸ್ಟ್ ಪಿಕ್ಚರ್ ಕರೀರಿ, ಬಂದು ಮಾಡ್ತೀನಿ ನಾನು. ಗೊತ್ತಾಯ್ತಾ ಸರ್? ನಮಸ್ತೆ ಸರ್. ನೀವು ನನ್ನ ಡೈಲಾಗ್ ಆರ್ಟಿಸ್ಟ್ ಮಾಡಿದ್ದೀರಾ ಸರ್, ಉಪೇಂದ್ರ ಸರ್. ಓಕೆ, ನಮಸ್ತೆ. ಓಕೆ, kala jagathu channel ಅವ್ರಿಗೆ ನಮಸ್ಕಾರ. ನಾನು ಹುಡುಕ ಬಂದು ನನ್ನ ಸಂದರ್ಶನ ತಕ್ಕೊಂಡಿದ್ದೀರಾ. ನಾನೇನೋ ನಾನು ನಡೆದಿದ್ದ ಘಟನೆಗಳು ಎಲ್ಲ ಹೇಳಿದ್ದೀನಿ. ಅದ್ರಾಗೇನೋ ಒಂದು ಎರಡು ತೊದಲು ನುಡಿಗಳು ಏನೋ ಕೆಟ್ಟದಾಗ ಮಾತಾಡಿದರೆ ದಯವಿಟ್ಟು ಹೊಟ್ಟೆಗೆ ಹಾಕೊಳ್ಳಿ, ನಾನು ಮೆಚ್ಚ ಹಾಕೊಳ್ಳಿ, ನಾನು ಮೆಚ್ಕೊಳ್ಳಿ. kala jagathu ಯೂಟ್ಯೂಬ್ನ ಹಿಂಗೆ ಮುಂದಕ್ಕೆ ಬೆಳೆಸಿ, ದೊಡ್ಡ ಎಮ್ಮೋರವಾಗಿ ಬೆಳೀಲಿ. ಓಕೆ, ನಮಸ್ಕಾರ. ಡೈರೆಕ್ಟ್ರುಗಳೇ, ನನಗೆ ಮುಂದಿನ ಪಿಕ್ಚರ್ಗಳಲ್ಲಿ ಅವಕಾಶ ಮಾಡಿಕೊಡಿ ಸರ್. ಕೈ ತುಂಬ ಸಂಭಾವನೆ ಕೊಡ್ತೀವಿ. ನಮಸ್ಕಾರ.